Welcome back to my channel. ಬನ್ನಿ ಇವತ್ತಿನ ವಿಡಿಯೋದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವಾಗ ಚಹಾ ಕುಡಿದ್ರು ಎಲ್ಲರೂ ಕೂಡ. ಅಮ್ಮ ನೆಕ್ಸ್ಟ್ ಏನು ರೀ ಪ್ರೋಗ್ರಾಮ್?
ಪ್ರೋಗ್ರಾಮ್ ಬ್ಯಾಂಕಿಗೆ ಹೋಗೋಣ ಬಾರ್ದೆ.
ಬ್ಯಾಂಕಿಗೆ ಹೋಗನ್ರಿ.
ಹ್ಞೂ ಹೋಗೋಣ.
ಅಮ್ಮಂದು ನೋಡ್ರಿಪ್ಪ ಚಾನ್ಸ್ ಚಾನ್ಸ್ ನೋಡ್ರಿ.
ಹಾಂ ಹಾಂ ಹಾಂ
ಅಕ್ಕಿ ಬರ್ತಾವ್ರಿ, ಮತ್ತು ಗೃಹಲಕ್ಷ್ಮಿ ಬರ್ತಾವ, ಅವು ತಪ್ಪದ್ರಾಗ ಅವು ಮತ್ತೆ ಇದ್ರು ಬರ್ತಾವೆ, 1200 ರೂಪಾಯಿನ ಬರ್ತಾವ್ರಲ್ರಿ.
ಹಾಂ ಹಾಂ 1200 ರೂಪಾಯಿ ಬರ್ತಾವೆ.
ಹಾಂ ಬರ್ತಾವ್ರಿ.
ದೇವ್ರ ದೀಪ ಅಂತ ಇದ್ದಿದ್ದ ಯಾವ್ಯಾವ ಬರ್ತಾವೆ ಯಾವ್ಯಾವ ಇಲ್ಲ ನೋಡ್ಕೊಂಡ್ ತೆಗಿಸ್ಕೊಂಬರೋಣ.
ಹಾಂ ರೀ,
ದೇವರು ನೆಮ್ಮದಿ ಕೈ ಬಿಡಂಗಿಲ್ಲ, ಕೈ ಬಿಡಂಗಿಲ್ವಾ.
ಕೈ ಬಿಡಲ್ಲ ರೀ, ಕೈ ಬಿಡಲ್ಲ. ಹ್ಞೂ
ಎಲ್ಲರಿಗೆ ದೇವ್ರ ಸುಖ ಸಂತೋಷ ಕೊಡ್ಲಿ.
ಹ್ಞೂ ಹಾಂ ರೀ ಅಮ್ಮ.
ಮಕ್ಳು ಇದ್ದಾರೆ ಮಕ್ಳು ಕೊಡ್ಲಿ, ಅವ್ರ ನೌಕರಿ ಯಾರು ಕೇಳ್ಯಾಗ ನೌಕರಿ ಕೊಡ್ಲಿ, ಅವ್ರಿಗೆ ಜಾಗ ಮನಿ ಹೊಲ ಮನಿ ಬೇಕು, ಮನಿ ಬೇಕು ಕಟ್ಬೇಕಂದ್ರೆ ಮನಿ ಕಟ್ಟಾಕ ಕೊಡ್ಲಿ.
ನಿನ್ನೆ ಪರೀಕ್ಷೆ ಬರ್ದು ಬಂದಾರ ಎಲ್ಲರೂ, ಪೊಲೀಸಿಂದ ಆಯ್ತು.
ಬರೋದು ಬಂದಾಗ ಎಲ್ಲರಿಗೂ ಪೊಲೀಸು ಎಂಟ್ರಿ ಬ್ಯಾಂಕಿನ ಎಲ್ಲರಿಗೂ ಪಾಸ್ ಆಗ್ಲಿವ, ಎಲ್ಲರಿಗೂ ನೌಕರಿ ಹತ್ಲಿ.
ಹ್ಞೂ, ಎಲ್ಲಾರ್ದು ಅವ್ರೆಲ್ಲರೂ ಪಾಸ್ ಆಗ್ಬೇಕ್ರಿ.
ದೇವ್ರ ಆಶೀರ್ವಾದ ಇದ್ದ, ಬೀಪಾತ್ಮನ ಆಶೀರ್ವಾದ, ಸಿದ್ದಪ್ಪನ ಆಶೀರ್ವಾದ, ಮಂದ್ಯಾಗ ಆಶೀರ್ವಾದ ಇದ್ದ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನೂ ಇರ್ಲಿವ ಯವ್ವ.
ಹ್ಞೂ
ಎಲ್ಲರಿಗೂ ಸುಖ ಕೊಡ್ಲಿ ದೇವ್ರ, ಸಂತೋಷ ಕೊಡ್ಲಿ ಅಂತ ಬೇಡಿಕೆಂತ ನೋಡುವ. ನಾನು ಅನ್ಕಾಗ ಆತನ ಸಾಕ್ಷಿದ್ದ.
ಹೋಗನ್ರಿ ಅವ ಬ್ಯಾಂಕಿಗೆ ರೀ, ಹೋಗನ್ ಬರ್ರಿಮ್ಮ.
ಹಾಂ ಹ್ಞೂ ಹೋಗಿ ಬರಂಬ.
ಇಲ್ಲಿ ಬಂದೀವ್ರಿ ಈಗ ಅಮ್ಮನ ಕರ್ಕೊಂಡು ಬ್ಯಾಂಕಿಗೆ ಹೋಗನ್ರಿ ಮೇಲೆ. ಇಲ್ಲಿ ನೋಡ್ರಿ ಅಮ್ಮ ಅಷ್ಟು ಹೋಗಕತ್ರಿ ಈಗ ರಿಕ್ಷಾದೊಳಗೆ ರೀ.
ಹೋಗಿಲ್ಲ ತೆಗೆದು ಹಿಂದಿರ್ಲೆ.
ಕಟ್ಟಿಗೆ ತೊಗೊಂಡ್ ಬರ್ತಾರಂತ್ರ ಅಡ್ಡಕ್ಕೆ. ಹೋಗ್ಬರ್ತೀರ ಅಮ್ಮ ನೀವು?
ಹ್ಞೂ ಹೋಗಿ ಬರ್ತಾನೆ ನಡಿ.
ಹ್ಞೂ, ಹೋಗಿ ಬರ್ರಿ, ಹೋಗಿ ಬರ್ರಿ.
ಅವಂಗ ಹಸ್ಬತ್ತಲ್ಲಿ ಕಟ್ಗೆ ರೊಕ್ಕ ಕೊಡೋ ನಾವು.
ಹಾಂ ಹಾಂ, ಹೇಳ್ತೀನಿ ತಗೋರಿ,
ಹ್ಞೂ ಬಾರಪ್ಪ.
ಹೇಳ್ತೀನಿ ಅಂತ ರೀ.
ಹ್ಞೂ ನೀರಿನ ಬಾಟ್ಲಿ ತಾರಂತ
ಇವಾಗ ನಾನೇನು ಮಾಡ್ತೀನಿ ರೀ, ಮನೆಗೆ ಹೋಗ್ತೀನಿ. ಹಾಂ ತಗೋರಿ, ನೀರಿನ ಬಾಟ್ಲಿ ತಗೊಂಡ್ ಕೊಡ್ರಿ.
ಬ್ಯಾಂಕ್ ಪಾಸ್ಬುಕ್ ತಗೋ ನೀನು.
ಹಾಂ ಹಾಂ ರೀ, ಕಟ್ಟಿಗೆ ಖಾಲಿ ಆಗ್ಯಾವ್ರಿ, ಹಂಗಾಗಿ ನಾ ಅಡ್ಡಕ್ಕೆ ಹೋಗಿ ಬರ್ತೀನವ, ನೀವು ಮನೆಗೆ ಹೋಗೋಣಕತ್ತಾರಿ. ಯಾಕಂದ್ರೆ ಇಬ್ರು ಹೋದ್ರ ಕುಂದ್ರಕ್ಕೆ ಜಾಗ ಆಗಂಗಿಲ್ಲ ರೀ ಇದ್ರೊಳಗ್ರಿ, ಅಲ್ಲಿ ಕಟ್ಟಿಗೆ ಹಾಕೊಂಡು.
ಬರ್ತೇನು?
ಒಲ್ಲಮ್ಮ
ಒತ್ತಟ್ಟಾಗ ಕುಂದ್ರಬೇಕು ನೋಡು, ಹಾಕ್ಕೊಂಬರೋಣಂತ ಬಾ.
ಒಲ್ಲಮ್ಮ, ನಾ ಬ್ಯಾಡ್ರಿಪ್ಪ, ಒಲ್ಲೆ, ನೀವು ಹೋಗಿ
ನೋಡೋದ್ ತಡಿ, ಹೂ ಅಂದ್ರ ಪಟ ಪಟ ಹಾಕಾಕ ಆಕತೆ.
ಹೋಗಿ ಬಂದಿವ್ರಿ ನಾವು ಬ್ಯಾಂಕಿಗೆ. ಅಡ್ಡೇಕ ಹೋಗ್ಬೋದಿತ್ರಲ್ಲ, ಅಡ್ಡೇಕ ಅಮ್ಮನ ಮುಂದೆ ಕುಂತು ಬರ್ತಾರೆ ರೀ, ಕಟ್ಟಿಗೆಲ್ಲ ಹಿಂದೆ ಒಟ್ಕೊಂಡ್ರಿ, ಕುಂದ್ರಕ್ಕೆ ಜಾಗನ ಇರಂಗಿಲ್ಲ ರೀ ಅಲ್ಲಿ. ಹಾಗಾಗಿ ನಾನು ಹೋಗ್ಲಿಲ್ಲ ರೀ. ಮತ್ತು ಅಲ್ಲಿ ಹಾಕಾರ ಇರ್ತಾರಲ್ರಿ, ಅವ್ರಿಗೆ ಹೇಳ್ತಾರೆ ಅಮ್ಮ ಕಟ್ಟಿಗೆ ಹಾಕ್ರಿಪ್ಪ ಅಂತಂದು ಅಲ್ಲಿ ಹಾಕಾರಿರ್ತಾರೆ. ಇಲ್ಲಿ ಬಂದಮೇಲೆ ನಾವು ತಕ್ಕೊಂತೀವಿ ಅವನ್ನ. ಏನು ಮಾಡಕತ್ತೀರಿಪ್ಪ ನೀನು?
ನಾಷ್ಟಾ ರೆಡಿ ಮಾಡಕತ್ತಿ.
ಏನು ಮಾಡಕೈದ್ವ ನಾಷ್ಟ?
ಏನಿಲ್ಲ, ಸ್ವಲ್ಪ ಮಾಡಿದ್ರೆ ಆತದ.
ಹೌದು, ಅದ ಏನು ರೀ, ಏನು ಸ್ವಲ್ಪ ಮಾಡಕತ್ತಿ ಈಗ?
ಉತ್ತಪ್ಪ.
ಉತ್ತಪ್ಪ ಮಾಡಕತ್ತೀಯನ?
ಹ್ಞೂ.
ಹಾಂ ಹಾಂ, ಮಾಡಿ ಮಾಡುವ. ಸ್ವಲ್ಪ ನೀರು ಕುಡಿದು ತಡಿ, ಬಿಸಿಲಾಗಿದ್ದ ಬಂದರಗಡಾತ.
ಹ್ಞೂ.
ಅರೀಫ, ಈಗ ಮಾಡಬೇಡ, ಅಮ್ಮ ಬರಲಿ. ಅಮ್ಮ ಬಂದ್ಮೇಲೆ ಕಟ್ಟಿಗೆ ಅದೆಲ್ಲ ಹಾಕ್ತಿರ್ತೀವಿ ನಾವು, ನೀವು ಮಾಡೋದಿತ್ಯ ಇನ್ನು ನಮ್ಮ ಅಲ್ಲಿ ಮಾ.
ಈಗ ಒಂದು ಮಾಡೀನಿ ತಗೋ.
ಈಗ ಅಮ್ಮ ಬಂದ್ಮೇಲೆ ತಿಂತೀನಿ ನಾನು, ಬೇಡ ಬೇಡ, ನೀನು ಬೇಕಂದ್ರೆ ತಿನ್ನ, ಟೈಮ್ ಆಗೈತಿ ನೋಡು, 12 ಗಂಟೆ ಆಗಿ ಬಂದೈತಿ ಟೈಮ್.
ಆಮೇಲೆ
ಹಾಂ, 12 ಗಂಟೆ ಆಗಿ ಬಂದೈತಿ, ನೀ ತಿಂದ್ರೆ ತಿನ್ನ, ನಾನು ಅಲ್ವಾ ಈಗ ಬೇಡ ನನಗೆ.
ಹಾಂ.
ಅದು ಪಲ್ಲಂಗ ಕೆಳಗೆಲ್ಲ ಸ್ವಚ್ಛ ಮಾಡ್ತೀನಿ ನಾನು.
ಹಾಂ.
ಅದೊಂದಿಟ್ಟು ಸೊಪ್ಪು ಒಂದಿಟ್ಟು ಬಗಾರ್ಸ್ಬಿಡು, ಅದು ಎಷ್ಟೈತೆ ನಾವು ಅಷ್ಟ ಒಗ್ಗರಣೆ ಕೊಟ್ಬಿಡಮ್ಮ ಸಾಕು.
ಹಾಂ.
ಹಾಂ, ನಾವು ಮತ್ತೆ ಅಲ್ಲಿ ಇವತ್ತು ಊಟ ಐತಲ್ಲ ಕುಂಡ್ಯದ ಹಬ್ಬದ್ದು, ಅಲ್ಲಿ ಹೋಗೋದೈತಿ, ಅದೆಷ್ಟೈತೆ ನಾವು ಅಷ್ಟ ಇದು ಮಾಡಿಬಿಡು. ಅಮ್ಮ ಬೇಕಾದ್ರೆ ಈಗ ಹುತ್ತಪ್ಪ ಜೋಡಿ ಹಚ್ಕೊಂಡು ತಿಂತಾರ ಅದನ್ನ.
ಹಾಂ.
ನೋಡಲ್ಲಿ ನಿಂದೊಂದು ಹುತ್ತಪ್ಪ ಆಗಾದ್ರಾಗಂದ್ರೆ ಅಮ್ಮ ಬಂದ್ರಮ್ಮ.
ಹ್ಞೂ.
ಹ್ಞೂ ಹ್ಞೂ, ಕಟ್ಟಿಗೆ ತೊಗೊಂಬಂದ್ರಿ ಅಮ್ಮ.
ಈಗ ಇವ
ಇವಾಗಿನ ಅರಿಪ ತೊಗೊಂಬಂದು ಒಂದು ಒಳಗಿಡಾಕತ್ತಾಳ್ರಿ. ನಾನು ಆಮೇಲೆ ಒಳಗೆ ಇದು ಪಲಂಗೆ ಹಾಕ್ತೀನಿ. ಅಮ್ಮ ತಾಜ್ನವ್ರು ಹೋಗ್ತಾರಂತ್ರಿ, ಹಾಗಾಗಿ ಅವ್ರಿಗೆ ಸ್ವಲ್ಪ ನಾಷ್ಟ ಮಾಡಿ ಚಾ ಕೊಟ್ಟು ಅವ್ರಿಗೆ ಕಳಿಸಿ ಆಮೇಲೆ ಕಡೆ ಹಾಕೊಂತೀರಿ ನಾವು. ಹರಿಪ, ಏನು ಮಾಡಕತ್ತೀವ?
ಹ್ಞೂ. ಇದು ಮಸ್ತ್ ನಿನ್ ಸೀರೆ.
ಹಾಂ, ಶೆರಗೊಲೆ ಆಯ್ತೇನ ಅದನ್ನು?
ಇದು ಹೊಲತೀನಿ. ಹ್ಞೂ.
ಅಜ್ಜ ಬ್ಲೌಸ್ ಕಟ್ ಮಾಡಂಗಿಲ್ಲ?
ಇದು ಹೊಲದ ಕಟ್ ಮಾಡಿ, ಇದು ಹೊಲದ ಕಟ್ ಮಾಡ್ತೀನಿ.
ಹ್ಞೂ, ಇವು ಕುಕ್ ಅದು ಹಚ್ಬೇಕಂತ್ರಿ ನಾನು. ಕೊಟ್ಟಾಡ್ರಿ ಈಗ ರೆಡಿ ಮಾಡಿ ರೆಡಿ ಆಗೈತ್ರಿ ಇದು, ಮೊನ್ನೆ ರೆಡಿ ಆಗೈತಿ. ಪೈಪಿಂಗು ಚಂದ ಆಗೈತಿ ನೋಡ್ರಿ, ಚಂದ ಮಾಡ್ಯ ಪೈಪಿಂಗನ್ನು. ಈಗ ಇದಕ್ಕೆ ನಾನು ಉಕ್ಕಿನ ಮನೆ ಮಾಡಾನ್ರಿ. ಇಲ್ಲಿ ನೋಡ್ರಿ ಆರಿಪ ಇನ್ನೊಂದು ಬ್ಲೌಸ್ ಕಟ್ ಮಾಡೋಕೆ ಲೈನಿಂಗ್ ಕಟ್ ಮಾಡ್ರಿ. ಆಮೇಲೆ ಕಡೆ ಅದನ್ನು ಇದ್ರ ಮೇಲೆ ಅರ್ಬಿ ಮೇಲೆ ಹಾಕ್ಯಾಳ್ರಿ, ಜಂಪರ್ ಪೀಸ್ ಮೇಲೆ. ಈಗ ಅದನ್ನು ಕಟ್ ಮಾಡಾಕತ್ಲಕ್ಕಿ. ಈಗ ಸಾಕು ಬಿಡವ, ಇದಕ್ಕೆ ಹೋಗೋಣ ಅಂತ ಹೇಳಕತ್ತೀನಿ. ಟೈಮ್ ಆಗಲಿ 2:30 3 ಗಂಟೆ ಹಾಕ್ ಬಂತ್ರಿ. ಹಾಗಾಗಿ ಊಟಕ್ಕೆ ಅಲ್ಲಿ ಒಬ್ರು ಕುಂಡೆ ದಾವತ್ ಐತ್ರಿ ಇವತ್ತು, ಮತ್ತೆ ಊಟ ಹೇಳ್ಯಾರಿ, ಅಲ್ಲಿ ಹೋಗ್ಬೇಕ್ರಿ ದೇವ್ರದ್ದು ಹೋಗಿ ಬರ್ತೀವಿ. ಈಗ ಇವಾಗ ಹೋಗಿ ಊಟ ಮಾಡಿ ಬಂದ್ವಿ ರೀ. ಸಂಗಿ ಅಂದ್ರಿಪ್ಪ, ಮೊನ್ನೆ ನಮ್ಮ ಸಂಗಿ ಹೋಗಿದ್ವಿ, ಮತ್ತೊಮ್ಮೆ ಸಂಗಿ ಹೋಗೋದಂತ್ರಿ. ನಮ್ಮ ಬಾಬಾ ಫೋನ್ ಹಚ್ಚಿದ್ರು ಹೋಗ್ಬೇಕು ಅಂತಂದು. ಅಯ್ಯೋ ನಮ್ಮ ಮುನ್ನ ಬಂದಾನ ಅಂದ್ರೆ ಕರೆನ ಬಂದಾನ್ರಿ ಅವ್ನು ನಮ್ಮ ಬಾಬಾ ಗಾಡಿ ತೊಗೊಂಡು. ಈಗ ಚೆಕ್ಕಿ ಸಹಿ ಮಾಡ್ಕೊಡ್ಬೇಕಂತಡ್ರಿ. ಕಟ್ ಮಾಡ್ಕೊಂಡು ಹೊಲ್ಯಾಕ ಬಿಟ್ಬಿಟ್ಟೇವ ನೀ ಅದನ್ನ?
ಹ್ಞೂ.
ಬ್ಲೌಸ್ ನಾ ಹೊಲ್ಯಾಕ ಬರುತ್ತೆ ಬಿಡಮ್ಮ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೇಕಿಲ್ಲ. ಬೆಳಗ್ಗೆದ್ದನೆ ಕೆಲಸ ಕೆಲಸ ಐತಿ, ಕಟ್ಟಿಗೆ ಹಾಕದ ಅದು ಇದು ಅಂತೇಳಿ ಅಂದೆ.
ಇಷ್ಟ ಲೈನಿಂಗ್ ಅಟ್ಯಾಚ್ ಮಾಡಿ.
ಆಯ್ತು, ನಾನು ಇದಕ್ಕೆ ಹೋಗಿ ಬರ್ತೀನಿ ಬ್ಯಾಂಕಿಗೆ, ಚೆಕ್ಕಿ ಸಹಿ ಮಾಡ್ಕೊಟ್ಟು ಹೋಗಾರ ಅಂತ ನಾ ಮಾಡಿ ಅವರು. ಹಾಂ ಇಲ್ಲ ಅಂತ ನಾನು ಹೋಗ್ಬೇಕಂತೆ.
ಹ್ಞೂ.
ಬಾಬಾ ಫೋನ್ ಹಚ್ಚಿದ್ರಿ, ಈಗ ಹೋಗಿ ಬರ್ಲ ನಾನು ಬ್ಯಾಂಕಿಗೆ?
ಹಾಂ.
ಹ್ಞೂ ಹೋಗಿ ಬರ್ತೀನಿ ತಗೋ. ಇವಾಗ ನೋಡ್ರಿ ನಾನು ಮತ್ತೆ ಬ್ಯಾಂಕಿಗೆ ಬಂದೆ ರೀ. ನಮ್ಮ ಮುನ್ನ ಬರ್ತಾನೆ ರೀ ಈಗ. ಅವರಮ್ಮ ಎರಡನೇ ಪ್ರತಿನಿಧಿ ಅಲ್ರಿ, ನಮ್ಮ ಮುನ್ನರಮ್ಮ ಸಹಿ ಮಾಡಿಸ್ಕೊಂಡು ಚೆಕ್ ನಾನು ಬರೆದು ಸಹಿ ಮಾಡಿ ಕೊಟ್ಟೀನಿ ರೀ ಇಲ್ಲಿ. ಇವಾಗ ಹೋಗ್ಬೇಕ್ರಿ ನಮ್ಮ ಬ್ಯಾಂಕಿಂದೆಲ್ಲ ಕೆಲಸ. ಬಂದಿರಿಪ್ಪ ಇವಾಗ ನಾನು ಮನೆಗೆ. ಟೈಮು 4:30 ಆಗಿ ಬಂತೆ, ಅಂಗಡಿ ಹೋಗಂತ ಟೈಮ್ ರೀ ನಮ್ಮದು ಈಗ. ಆರಿಫನಾಗಕತ್ತಾಳ್ರಿ ಏನಮ್ಮ ಅಂತಂದು, ಅಂದ್ರೆ ಸ್ವಲ್ಪ ಹೊತ್ತು ಮಕ್ಕೋಬೇಕಂತ ಇದು ಮಾಡಕೈದ್ದೆ ನಾನು. ಎಲ್ಲಿ ಮಕ್ಕೊಂತೀರಿ, ಟೈಮ್ ಆಗಿ ಹೋಗ್ಬಿಡ್ತು. ಮತ್ತೆ ಈ ಚಾ ಮಾಡೋದಂದ್ರೆ ಟೈಮ್ ಆಗ್ಬಿಡ್ತ್ರಿ. ಇಲ್ಲಿ ನೋಡ್ರಿಪ್ಪ ನಮ್ಮ ಮನೆಯವರು ಇಲ್ಲ, ಆರಿಫ ಎಲ್ಲ ಮೀನಾ ತೆಗ್ದಾಳ್ರಿ ಈಗ. ಐ ಸಾಯ್ ಬಿಡಮ್ಮ ಹೋಯ್ತೀನಿ. ಇವತ್ತು ನಮ್ಮ ಮನೆಯವ್ರು ಇಲ್ರಿ. ಸಾಮಾನಂತೂ ಮೀನದು ಭಾಳ ಇದ್ದು ರೀಪ. ನಾನು arshiya ಕೂಡ ತೊಗೊಂಡು ಹೋಗಿ ಇಟ್ಟು ಬಂದು ಒಂದು 5 ಸಲ ಅಡ್ಡಾಡಿದೀವಿ ರೀ ಇಬ್ರು ಕೂಡಿರಿ. ಏನು ಮಾಡಾಕತ್ತೀರ ನೀವೀಗ?
ಹಾಂ, ನಾನು ಸಾರು ಬಿಚ್ಚಿಟ್ಟೇನೆ.
ಹಾಂ, ಕಸ ಹೊಡ್ದ್ಯಾ?
ಹಾಂ.
ದೇವ್ರ ದೀಪ ಹಚ್ಲಿ ಹಂಗಾರ ನಾನು?
ಹಾಂ, ಆಕಿ ಮೀನಾ ತಿನ್ನದ.
arshiya ನೀನ ಬಾಂಡೆ ತಿಕ್ಬೇಕಾ? ಅದಾವ ಅಲ್ಲಿ ಹೊರಗೆ ನೋಡಿದೆ, ಅದಕ್ಕೆ ಬಾಂಡೆನ.
ನಾನು ಅರ್ಶಿ ಕೊಡ್ತಿರ್ತೇವೆ.
ಅವು ಮೀನಾ ತೆಗ್ದಿಡ್ರಿ ಬೇಕಿಗೆ ಬಾಯ್ ಇಟ್ಟಿತ್ತು ದಾದಿ ಬಂದು ಬಿಡಿಸಿ ಮಾಡ್ಕೊಡೋಣಂತ.
ಹಾಂ.
ಹಾಂ, ಈಗ ನಾನೇನು ಮಾಡ್ತೀನಪ್ಪ ಅಂದ್ರೆ ದೇವ್ರ ದೀಪ ಹಚ್ತೀನಿ ರೀ. ಚಾನ ಮಾಡಿಲ್ರಿ ಅಮ್ಮ, ಅಲ್ಲಿ ಬಂದಿದ ಮೇಲೆ ತೊಗೊಂಬರಂತ ಬಾರ್ ಬಾರ್ ಕುಂದ್ರಿಸಿ ಬಂದ್ಮೇಲೆ ನನಗೆ ಅಂತ ಹೇಳಿದ್ರಿ. ಹ್ಞೂ ಅಂತ ಹೇಳಿದ್ದೆ ನಾನು. ಸ್ವಲ್ಪ ದೇವ್ರ ದೀಪ ಅದು ಹಚ್ಚ ತೊಗೊಂಡು ಹೋಗ್ಬಿಡ್ತೀನಿ ರೀ. ಮತ್ತಿನ್ನು ಹೊಳ ಮಾತಾಡ್ಬೇಕಾಗತ್ತೆ ಅದಕ್ಕೆ ರೀ. ಮಕ್ಳಿಗೆ ಕೆಲಸ ಮುಗಿದ್ಬಿಡತ್ತೆ ನಂದು. ಅವ್ರು ಮಾಡ್ಕೊತಾರೆ, ಏನಾರ ಅಡಿಗೆ ಪಡಿಗೆ ಏನಾರ ಮಾಡ್ತಾರೆ ಅವ್ರು. ಬಾಂಡೆ ತಿಕ್ಕೊಂಬಂದಿಟ್ಟು ಬಾಂಡೆನ ಭಾಳ. ಆರಿಪ್ಪ ನೀನು ಹೋಗಮ್ಮ ತೊಳ್ಯಾಕ, ಭಾಳ ಅದಾವ ಬಾಂಡೆ, ಇಬ್ರು ಕೂಡ ತೊಗೊಂಬರ.
ಹಾಂ. ಹಾಂ.
ಹ್ಞೂ ನೋಡ್ರಿ ಮ್ಯಾಗಿ ತೊಗೊಂಬಂದು ಮ್ಯಾಗಿ ಮಾಡ್ಕೊಂಡು ಇಬ್ರು ಅಕ್ಕ ತಂಗಿ ತಿನ್ನಾಕತ್ತಾರ ಇವ್ರು. ಇವ್ರು ಮ್ಯಾಗಿ ಅಂದ್ರೆ ಅದೆಷ್ಟು ಇಷ್ಟನೋ ಏನ.
ಸುಮ್ಮನೆ ಮಮ್ಮಿ, ಮತ್ತೆ ಬೈತಾರೆ.
ಹೊಟ್ಟೆ ನೋವು ಆಕೈತಿ ಅಂತಂದು.
ಹೊಟ್ಟೆ ನೋವು ಆಕೈತೆ ಅಂತಂದ ಮತ್ತೆ ತಿಂತೀರಿ ಆದ್ರೆ ನೀವು ಎಲ್ಲ ಗೊತ್ತಿದ್ದನ.
ಯಾವಾಗಾರ ಒಂದ್ಸಲ.
ಹೌದನ್ನ? ಹಾಂ ಹಾಂ, ಈಗ ಹೇಳ್ತಾರ ತಗೋ ಫ್ರೆಂಡ್ಸ್ಗಳು, ಯಾವಾಗ ಮಾಡಿದ್ರಿ ನೀವು ಅಂತ ಹೇಳಂದ ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಾರ. ಅರ್ಷಿಯಾ ಬಾಯ್ ಸಣ್ಣ ತೆಗಿ.
ಆಕಿ ಬಾಯಿ ದೊಡ್ಡದಾರ ಇರ್ತೈತೆ. ನನ್ನ ಬಾಯಿ ಸಣ್ಣ ಐತಿ, ಸಣ್ಣ ತೆಗ್ದೇನ.
ಆಯ್ತು ಆಯ್ತು, ಜಗಳ ಮಾಡ್ಬೇಡ ಮತ್ತೆ ಇಬ್ರು ಕೂಡಿ.
ಹೌದು ತಗೋ. ಯಾರ್ದು ಬಾಯಿ ದೊಡ್ಡ?
ಏನು ಮಾಡತ್ತೀಯಾರಿಪ್ಪ?
ಆಲೂಗಡ್ಡೆ ಪಲ್ಯ.
ಆಲೂಗಡ್ಡೆ ಪಲ್ಯ ಮಾಡ್ತೀಯ? ನಾ ಹೋಗಿ ಒಂದು ಸ್ವಲ್ಪ ಏನು ತೊಗೊಂಬರ್ಲ, ಹೋಲ್ಸೇಲ್ ಅಂಗಡಿ ಹೋಗಿ ರೇಷನ್ ತೊಗೊಂಬರ್ಲ ಒಂದಿಷ್ಟು.
ಹಾ.
ಜೋಳ ಇಲ್ಲ ಮಧ್ಯೆ ಮಾತು, ಇವತ್ತು ರೊಟ್ಟಿ ಕ್ಯಾನ್ಸಲ್, ರೊಟ್ಟಿ ಇಲ್ಲ, ಹಿಟ್ಟು ಖಾಲಿ ಆಗೈತಿ.
ಹೌದು.
ಆ್ಯಕ್ಚುಲಿ ಬೆಳಿಗ್ಗೆನ ತರಬೇಕಿತ್ತು ನನಗೆ, ಬ್ಯಾಂಕಿಗೆ ಅದೆಲ್ಲ ಅಡ್ಡಾಡಿ ಅಡ್ಡಾಡಿ ನನಗೆ ಸುಸ್ತಾಗ್ಬಿಡ್ತಾವ ಇವ, ಹೋಗಕನ ಇಲ್ಲ ನನಗೆ.
ನಾ ಒಂದೆರಡು ವಟಾಣಿ ತಿನ್ಲಿ.
ಆ
ವಟಾಣಿ ಪಲಾವ್ ಮಾಡಕ್ ವಾರ್ಷಿ ಅದ.
ಓಟಾನಿ ಇರ್ಲಿ ಬಿಡು, ಪಲ್ಯ ಇಲ್ಲ ಮಾಡಕ್ಕೆ ಬರ್ತಾವ.
ಭಾಳ ಅದಾವ ಅವ. ಒಂದೆರಡು ತಿಂತೀನಿ ಅಷ್ಟೆ.
ಒಂದೆರಡು ತಿಂತಿ ಅಷ್ಟ. ಶೆಟ್ರ್ ಯಾವತ್ತಿರೋದನ ರೀ ವರ್ಷ ಅದ ಶೆಟರ್? ಹಾಂ, ಬಿಚ್ಚಲ್ಲ ಬಿಚ್ಚಲ್ಲ ಅಂತ ಆಕಿ. ಇಲ್ಲಿ ನೋಡ್ರಿಪ್ಪ ನಾನು ಅಮ್ಮ ಹೋಗಿ ಬರ್ಲ್ರಿ ಅಂಗಡಿಗೆ ರೀ, ಜೋಳ ತೊಗೊಂಬರ್ಲ್ರಿ. ಹ್ಞೂ,
ಜೋಳ ಗೋಧಿ ಹಳದಿ ಪ್ಯಾಕೆಟ್ ತಗೋ, ಹಸ್ರು ತಗೋಬೇಡ.
ಗೋಧಿ ತೊಗೊಂಡು ಹೆಂಗೆ ಆಕೈತ್ರಿ?
ಬೇಡವಾ, ತಗೋ, ಹಳದಿ ಪ್ಯಾಕೆಟ್ ತಗೋ.
ಬ್ಯಾಡ್ರಿ ತಗೊಂಡ್ರಿ. ಅಮ್ಮನ ಮಕ್ಳು ನೋಡ್ರಿ ಇಲ್ಲಿ ಇಬ್ರು ಅದಾರ, ಇಲ್ಲಿ ಇಬ್ರು ಬಂದು ಹಾಜ್ರಿ ಹಾಕಿದ್ರನ್ರಿ. ಈಗ ಹಾಜ್ರಿ ಹಾಕಿದ್ರೆ ಹಾಂ ಚಲೋ ಆತ್ ಬಿಡ್ರಿ. ಹೋಗ್ಬ್ರಿ ತಡಿಮ, ನನ್ ಗದ್ಲೊಂದ್ ಐತೆ ನೋಡ್ತೀನಿ ರೀ. ಇಲ್ಲಿ ನೋಡ್ರಿಪ್ಪ ರೇಷನ್ ತೊಗೊಂಬಂದಿರಿ, ಮತ್ತು ಮಕ್ಕಳು ಬಂದಾಳ್ರಿ, ಮೊಮ್ಮಕ್ಕಳು ಬಂದಾರ್ರಿ, ಹಾಜ್ರಿ ಹಾಕಾಕತ್ತಾರ್ರಿ, ಗಂಡ ಮೊಮ್ಮಕ್ ಸುಲ್ತಾನ ಬಂದಾರ್ರಿ. ನಸ್ರಿನ ತರಕಾರಿಗೆ ಹೋಗಿದ್ದೆ? ಹ್ಞೂ ಹೌದು, ಮತ್ತೆ ಇವಾಗ ಸಿದ್ದಪ್ಪಜಿನ ಜಾತ್ರೆ ಅಲ್ಲನ ಲೇಟಾಗಿ ಹಚ್ತಾರ. ಹಾಂ, ಚಾಚಾ ಎಲ್ಲ ಹೋಗ್ಯಾರ? ಹ್ಞೂ
मैं भी पप्पू के साथ तरकारी
ಆ ಹಾಂ ಹಾಂ ಹೌದನ? ಬಂದ್ರ ಅವ್ರು ಇದಕ್ಕೆ ಹೋದ್ ಲಕ್ಷ್ಮೀ ಹತ್ರ ಹೋಗಿದ್ರು ಕೆಲಸ ಮಾಡ್ಕೊಂಬರಾಕ ಬಂದ್ರ. ಹ್ಞೂ, ನಮ್ಮ ಜೇರಾನ್ ಮಗಳು ಬಂದಾಳ್ರಿಪ್ಪ. ಎಲ್ಲಾರು ಇಲ್ಲಿ ಕೂಡಿ ಬಿಡ್ತಾರ ನೋಡ್ರಿ ಇಷ್ಟು, ಇವ್ರು ಎಲ್ಲಾರು ಇಷ್ಟು ಕೂಡಿ ಬಿಡ್ತಾರ. ಹೋಗಿ ತೊಗೊಂಬಂದಿರ. ಅವು ಬ್ಯಾಳೆ ಹಾಕಿಡಮ್ಮ ಡಬ್ಬಿಗೆ ಯಾರಿಪ್ಪ, ಜೋಳದವು ನಾಳೆ ಹಸ್ ಮಾಡಿ ಕೊಟ್ಟು ಕಸ್ನ ಅಂತ ಗಿರಣಿಗೆ. ಹಾಂ, ಇವತ್ತೇನು ಆಗಂಗಿಲ್ವಾ ಸುಮ್ಮನೆ.
ಹಾ ಹಾ.
ಮತ್ತೇನು ಇದ್ವಂದ್ರಾಗ ಹೌದಿಲ್ಲ, ಚಲೋ ಅನ್ಸಂಗಿಲ್ಲ. ನಾಳೆ ಸ್ವಚ್ಛಗೆ ಹಸ್ ಮಾಡಿ ಇದು ಮಾಡ. ಏನು ಫೋನ್ ಹಚ್ಚಿದ್ರ ಮ್ಯಾರ?
ಇವ್ರ ಅನು ಅಕ್ಕ.
ಲಂಡನ್ಲಿಂತ ಹಚ್ಚಿದ್ರ ನಮ್ಮ ಅವರು ಹುಬ್ಳಿಯವರು ರೀ, ಲಂಡನ್ ಒಳಗೆ ಇರ್ತಾರ್ರಿ.
ಹಾ, ಲಂಡನ್ ಇದ್ರ ಹಚ್ಚಿದ್ರು. ಚಂದ ಮಾತಾಡ್ತಾರಕ್ಕ.
ಹೌದು, ಭಾಳ ಚಂದ ಮಾತಾಡ್ತಾರಮ್ಮ ಅವರು. ಫೋನ್ ಹಚ್ಚಿದ್ರ.
ಎಷ್ಟ್ ದಿನ ಆತ ಅವ್ರ ಜೊತೆ ಮಾತಾಡಿದ್ದಿಲ್ಲ.
ಹೌದು ಹೌದು, ಭಾಳ ಚಂದ ಮಾತಾಡ್ತಾರಮ್ಮ ಅವರು, ಭಾಳ ಖುಷಿ ಆತು ನಮಗೂ.
ಆಫೀಸ್ ಕೆಲಸದೊಳಗ ಬಿಸಿ ಇದ್ರಂತ, ಅದಕ್ ಮಾಡಕ್ಕಾಗಿಲ್ಲ ಅಂತಂದ್ರ.
ಹೌದೌದು, ಹಾಂ. ಆಮೇಲೆ ಕಡೆ ನಮ್ಮ ಮೇಡಮ್ ಅವರು ಹಚ್ಚಿದ್ರಮ್ಮ, ಇನ್ನು ನಿವೇದಿತಾ ಮೇಡಮ್ ಅವರು ಹಚ್ಚಿದ್ರು.
ನಿವೇದಿತಾ ಆಂಟಿ.
ಮತ್ತು ಮಾತಾಡ್ಕೊಂತ ಹೋದೆ, ಅಲ್ಲಿ ಬಾಬಾ ಇದ್ರು, ಮತ್ತು ಬಾಬಾನ ಕೈ ಕೊಟ್ಟೆ. <laughs> ಅವರು ರೂಮಿಂದ ಹೇಳಿದ್ರಲ್ಲ ನನಗೆ, ಹಂಗಾಗಿ ಬಾಬಾನ ಕೈ ಕೊಟ್ಟೆ ನಾನು.
ಹಾ ಹಾ
ಇಲ್ಲೇ ನಮ್ಮ ಬಾಬಾ ಅದಾರ ನೋಡ್ರಿ, ಮಾತಾಡ್ರಿ ಹಂಗದ ಅಂತಂದು ಕೊಡ್ರಿ ಕೊಡ್ರಿ ಅಂತಂದ್ರೆ ಕೊಟ್ಟೆ.
ಹಾ,
ಮತ್ತು ಬಾಬಾ ಮಾತಾಡಿದ್ರು.
ಚಲೋ ಆತ್ ಬಿಡು.
<laughs> ಖುಷಿ.
ಹ್ಮ್.
ಆ ಗೋಧಿ ಹಿಟ್ಟಿನ ಪ್ಯಾಕೆಟಿನ ಅಲ್ಲೇ ಇಟ್ಟು ಬಂದಿನ್ವ. ನಿಮ್ಮ ಪಪ್ಪವ್ರು ಬಂದ್ರಲ್ಲ ತರಕಾರಿಗೆ, ಅರ್ಶಿಯ ಹೋದ್ಲ ಅವ್ರು ಕೂಡ ತರಕಾರಿ ತೊಗೊಂಬರಾಕ, ಆಕಿ ಬರ ಮುಂದೆ ಕೊಟ್ಟು ಕಸಮ್ಮ ಚಪಾತಿ ಇಟ್ಟ ಅಂತ ಹೇಳಿ ಅಂದು ಕೊಟ್ಟು ಬಂದೆವು.
ಹಾ ಹಾ. ಬೆಂಗ್ಳೂರ್
ಯಾರು ನೋಡ್ಯಾರ ಇವ ಇವ ಹೋದಾಗ ಗುರ್ತಾಗದೀಗ ಬೆಂಗಳೂರು ಹೆಂಗೈತೆ ಅಂತಂದು.
ನೋಡ್ಬೇಕು ನಾವು ಹೋಗಿ.
ತತ್ತಿ ತೊಗೊಂಬಂದಿ ನೋಡಮ್ಮ ಒಂದೀಟ ಅಮ್ಮಾಗ ಸೀರೋ ಮಾಡಿಬಿಡ.
ಹಾ.
ಹಾಂ, ಹ್ಞೂ. ಏನು ಮಾಡಕತ್ತಿಮ್ಮ? ತತ್ತಿ ಸಾರ ಏನು ಹಾಕಿ ಈಗ ಅದಕ್ಕೆ?
ಹ್ಮ್. ಇದಕ್ಕೆ ಉಳ್ಳಾಗಡ್ಡಿ, ಟಮಾಟೆ, ಕೊತ್ತಂಬರಿ, ಅರಿಶಿನ, ಉಪ್ಪು, ಖಾರ.
ಹಾಂ, ಏನು ಶಾರ್ಟ್ ಕಟ್ನಾಗ ಹೇಳ್ಬಿಟ್ಟಿ ಅಷ್ಟು ನಾವು ಉಪ್ಪು ಖಾರ ಕೊತ್ತಂಬರಿ ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕಿದೇನಾ?
ನೀರಾಗ
ಹ್ಞೂ, ಹಾಕಿ. ಭಾಳ ಮಾಡ್ಬೇಡಮ್ಮ, ಸ್ವಲ್ಪ ಮಾಡ್ಬಿಡ.
ಸ್ವಲ್ಪ ಮಾಡ್ತೀನಿ.
ಹಬ್ಬಾಗ ದಾದಿ ಮ್ಯಾಗ ನೀವು ಊಟ ಮಾಡ್ತೀರಿ ನೀವಲ್ರಿ?
ಅಲ್ವಾ?
ಮತ್ತು ಮ್ಯಾಗಿ ಅದಂತಂದು ತಿಂದಿರಿ ನೋಡಿ ದರ್ಸಕ್ ಸುಳ್ಳ ಒಂದು ಹೊಳ ಮಳ ಬಿಸಿ ಮಾಡೋದು ಚಲೋ ಅನ್ಸಂಗಿಲ್ಲ ಅದಕ್ಕೆ.
ಬೇಡ, ಸ್ವಲ್ಪ ಮಾಡ್ಯಾನ.
ಹಾಂ, ಸ್ವಲ್ಪ ಮಾಡಿಬಿಡು.
ಹಾಂ
ಒಂದು ಎರಡು ತತ್ತಿ ಹೊಡೆದು ಹಾಕಿಬಿಡಿದ್ರೆ ಕುದೀತಂದ್ರೆ ಅವ.
ಹಾಂ.
ಹ್ಞೂ, ಬಂದ್ರಿಪ್ಪ ಹಿಡ್ಕೊ ಹಿಡ್ಕೊಡ್ಕೊ ವಜ್ಜೆ ಆಕೈತೆ ಅಂತಂದು ಇಡು. 5 kg ವಜ್ಜೆ ಆಕೈತೆ ನಿನಗೆ. ಹೋದ್ರ ಪುಪ್ಪರ ಅದಾರ ನಿನ್ನ?
ಅದಾರ. ಈಗ ಬಂದೇವಿ.
ಈಗ ಬಂದ್ರನ? ದೂರಾಗೈತಿ ತರಕಾರಿ ಮಾರ್ಕೆಟ್.
ಭಾಳ ದೂರ ಐತಿ.
ಹೌದು, ಸಿದ್ದಪ್ಪಜ್ಜನ ಜಾತ್ರೆ ಮುಗಿಯೋ ಮಟನ್ ಹಂಗ ನೋಡಿ.
ಇನ್ನ ಶನಿವಾರ ದಿನ ಐತಿ.
ಶನಿವಾರ ದಿನ ಐತೆ. ಹ್ಞೂ, ಚಲೋ ಆಯ್ತು ಬಿಡುವ. ಖುಷಿ ಸಿದ್ದಪ್ಪಜ್ಜನ ಜಾತ್ರೆ ಬರಕೈತೆ ಅಂದ್ರ.
ಮತ್ತ ಎಷ್ಟ ನೂರ ಎಷ್ಟನೇ?
103ನೇ.
ಹಾ, 103ನೇ ಜಾತ್ರೆ ಇದು.
ಜಾತ್ರೆನ ಇದು? ಹಾಂ, ನೋಡುವ, ನಂಗೂ ಗೊತ್ತಿಲ್ಲ ನೋಡುವ, ಹೇಳಿದೆ ಅದು ಒಂದು ಚಲೋ ಆತ ಹೇಳಿ. ಭಾರಿ ಜೋರಾಗತ್ರಿಪ್ಪ ನಮ್ಮೂರು ಸಿದ್ದಪ್ಪಜ್ಜನ ಜಾತ್ರೆ. ಈ ಕಡೆ ಎಲ್ಲಾರ ಹಳ್ಳಿ ಪಳ್ಳಿ ಒಳಗೆ ಇದ್ನಂದ್ರೆ ಬರ್ರಿ ನಮ್ಮೂರು ಜಾತ್ರೆಗೆ ರೀ. ದೂರ ಇದ್ರು ಬರ್ರಿ.
ಹೋದ್ ಸಲ ತಗೊಂಡೆ ನೀ ವಿಡಿಯೋ?
ಹಾಂ, ತೊಗೊಂಡಿನಲ್ಲ, ಹೋದ ಸಲ ತೊಗೊಂಡಿನಿ.
ಹಾ. ತಗೊಂಡಿದ್ಯಾ?
ಹಾಂ
ಅದ್ರ ಈ ಸಲ ಅದಕ್ಕಿಂತ ಜೋರಿ.
ಹ್ಞೂ, ಆಯ್ತು. ಹ್ಞೂ, ಅದಕ್ಕಿಂತ ಈ ಸಲ ಜೋರೈತೆ ಅಂತ ತಗೋರಿ, ನೋಡಣ್ರಿ. ನನ್ನ ಮಕ್ಕಳು ಒಂದು ಏನೋ ಗೇಮ್ ಆಡಕತ್ತಾರ್ರಿ, ನಾವು ಅದ್ರಾಗ ಜಾಯ್ನ್ ಆಗಣ್ರಿ ಈಗ ನೋಡ್ರಿ. ಹಾಂ,
ತೀನಿ ಚಾನ್ಸ್ होते.
ನೋಡ.
तीन चान्स होते.
ಹಾಲೆ.
एक, दो, अब लास्ट.
ಹ್ಞೂ ಹ್ಞೂ.
अभी नहीं, अभी सरकारी तो नहीं अब सरकारी तो नहीं.
ಏನು ಗೇಮ್ ಅದ ಹರಿಪ? ಹರಿಪ, ನೀವು ಹೊಡ್ಸ್ಕೊಂಡು ಸಣ್ಣಕ್ಕಿ ಬಿಡ. ನೀವು ಹೊಡ್ಸ್ಕೊಂಡು ಹೊಡ್ಸ್ಕೊಂಡ ಸಣ್ಣಕ್ಕಿ.
ಇದು ಬಿಸಿ ಬಿಸಿ ಗೇಮ್ ಇದು.
तीन चान्स, तीन चान्स, तीन.
ಅಯ್ಯ ನೋಡಿ ಎಷ್ಟು ಮನೆ ಅಂತ ಒಂದು.
ಒಂದ್, ಎರಡು,
ಆಕೆ ಅಲ್ಲಿಗೆ ತೊಗೊಂಬಿಡ್ತಾ ಕೈ, ನೀ ಎಲ್ಲಿಗೆ ತಗೊಂತಿ?
ಹಿಂಗ ಮಾಡತ್ತ,
ಎರಡು,
ಹಿಂಗ ಹಿಂಗ್ ಮಾಡಿ ಹೊಡ್ಯಾತಾಳ.
ಎರಡು, ಮೂರು.
ಅಯ್ಯ, ಇಲ್ಲ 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 ಇಲ್ಲ.
अभी नहीं, अभी सरकारी तो
ಹೊಡಿವಾ.
ಜಗಳ ಮಾಡ್ತೀವಿ. 9 ಗಂಟೆ ಆಯ್ತಂತ ನಾವು ಬಂದಿರಿ. ನಮ್ಮ ಅಪ್ಪಾರ ಈಗ ಹೊಂಟ ರಿಕ್ಷಾದೊಳಗೆ ಹೋಗಾಕತ್ತಾರ್ರಿ. ನಾನು ನಮ್ಮ ಅಪ್ಪನ ರೀ. ಇನ್ನು 9 ಗಂಟೆ ರೀ ಈಗ ಟೈಮ್. ಹ್ಞೂ ಹ್ಞೂ, ಹಾಕಿಡ್ರಿ. ಹ್ಞೂ, ಬಂದಿರಿ ನಾವು ಅಂಗಡಿಗಿಂತ ಈಗ. ಅರ್ಶಿ ಅಮ್ಮ
ಮಕ್ಕಳಕ್ ಹೋದ್ಲು.
ಹೋದ್ಲಾ? ಹ್ಞೂ, ಆರಿಪ ಎಲ್ಲ ತೊಯ್ಡಾಕತ್ತಾಳ್ರಿ, ಎತ್ತಿ ಇಡನ್ರಿ ನಾವು. ಆರಿಪ, ಊಟ ಮಾಡೋಣ ನಡ್ರಿಮ್ಮ.
ಊಟ ಈಗೇನ್ ಮಾಡ್ತಿ ತಡಿ ಮಮ್ಮಿ, ನಾನು ರೆಸಿಪಿ ಮಾಡ್ತೇನೆ ಅಂತ.
ಹಾಂ ಹಾಂ, ಮತ್ತೆ ರೆಸಿಪಿ ಮಾಡ್ತೀಯ ಈಗ? ನಿನ್ನ ಜೀವಕ್ಕೆ ಏನು ಇದನ್ನ ಇಲ್ಲ ನೇವ ಸಮಾಧಾನದ ಇಲ್ಲನ?
ಯಾಕ?
ಬೆಳಗ್ಗೆದ್ದ ಪುರ್ಸೊತ್ತಿಗಿಲ್ಲ, ಜಂಪರ ಹೊಲ್ಯದು, ಬಾಂಡೆ ತಿಕ್ಕದು, ಕಸ ಅಡಿಗಿ, ಮತ್ತು ಮೀನದು ತೊಳೆಯವು.
ಇರ್ಲಿ ಬಾ, ಇದೇನಕೈತಿ?
ರೆಸಿಪಿ ಏನು ಮಾಡ್ದೆ ಈಗ?
ಹೇಳಲ್ಲ.
ಹೇಳಲ್ಲ. ಹ್ಞೂ ನಡಿ ಮಾಡಿ ನಡಿ. ಅವು ಏದ್ರು ಕಾಯಿ ಗೊತ್ತಾತನದ ಪಾಪ ಅಲ್ಲಿ ಒಬ್ರು ಕೊಟ್ರು ನಮ್ಗೂ ಹುಡುಗರು ತಿಂತವ್ರಿ ತೊಗೊಂಡು ಹೋಗ್ರಿ ಅಂತ ಅಂದು.
ಇಲ್ಲೇ ತಡಿ ತೋರಿಸ್ತೀನಿ.
ನಾವಂತೂ ಒಟ್ಟ ತಿಂದೇ ಇಲ್ಲಮ್ಮ ಅವನ್ನ, ಗೊತ್ತೇ ಇಲ್ಲ ನಮ್ಗೆ.
ಇದು ಏನೈತಿ ನನಗೂ
ಅದ ನನಗೂ ಗೊತ್ತಿಲ್ಲಮ್ಮ ಇವು ಏನದ. ನಮ್ಮ ಫ್ರೆಂಡ್ಸ್ ಹೇಳ್ತಾರ್ತಾರೆ, ಯಾಕಂದ್ರೆ ನಾವು ತಿಂದೇ ಇಲ್ರಿಪ್ಪ ಇವನ್ನ. ಏನದವೇನ್ರಿ ಇವು? ಹೆಂಗದವು ತಿನ್ನಾಕರಿ ಈಗ?
ತಿನ್ನಾಕ ರುಚಿ ಎಲ್ಲ ಅದಾವ.
ರುಚಿ ಅದಾವ? ನಾವು ತಿಂದೇ ಇಲ್ಲಲ್ಲ, ಹಂಗ ನಮ್ಗೆ ಇದು ಅನ್ಸಂಗಿಲ್ಲಮ್ಮ ಅವು. ಇಲ್ಲಿ ನೋಡ್ರಿ ಮೀನ ಇದ್ರಿ, ಅವನು ಫ್ರೈ ಮಾಡಿದ್ವಿ ಒಂದು ಸ್ವಲ್ಪ. ನಮ್ಮ ಕೈ ಅವ್ನು ಮೊದ್ಲು ಮಾಡ್ಕೊಡ್ವಾ. ಇಲ್ಲ ಅಮ್ಮ ಊಟ ಕೊಟ್ಟಿವ್ರಿ. ಅರ್ಶಿ ಎಗ್ ರೈಸ್ ತಿನ್ನಾಕತ್ತಾಳ.
ನೀರು ಸರ ಆತನ.
ಐತೇನ್ಮ ಕೊಡ್ಲೇನ್ರಿ? ಇವಾಗ ನೋಡ್ರಿ ನಾವೆಲ್ಲರೂ ಊಟ ಮಾಡಕತ್ತೀವಿ. ಅರ್ಶಿಯ ದವಾತ್ನಾಗಿಂದ ನಾನು ಹಾಕೊಂಬಂದೇನ. ಇವತ್ತಲ್ಲಿ ನಾವು ಊಟಕ್ಕೆ ಹೈದ್ರಾಬಾದಲ್ಲಿ ಹೋಗಿದ್ದಲ್ರಿ ಕುಂಡ್ಯದ ಹಬ್ಬದ. ಈಗ ಮತ್ತೆ ನಾವು ಊಟ ಮಾಡಕೊಂತಿದ್ವಿ, ತೊಗೊಂಬಂದು ಕೊಟ್ರಿ ಅವ್ರು ಅನ್ನ, ಜಿಗ್ರಿ ಪಲ್ಯ ಅದೆಲ್ಲ ರೀ, ತರಕಾರಿ ಪಲ್ಯ ಅದೆಲ್ಲ. ಮತ್ತು ಅದನ್ನ ಹಾಕೊಂಡು ಹಾಕೊಂಡು ಊಟ ಮಾಡಕತ್ತೀವ್ರಿ ಈಗ. ನಮ್ದಂತ ಎಲ್ಲಾರ್ದು ಊಟ ಆತ್ರಿ. ನಮ್ಮ ಆರಿಫ ಏನು ಎಗ್ ರೈಸ್ ಮಾಡಿಕೊಟ್ರಿ ಈಗ. ಉಣ್ ಬಾ ಅಮ್ಮ ನೀನು ಆರಿಫ, ಅಯ್ಯ ಉಣ್ ಬಾ, ಒಂದು ಸ್ವಲ್ಪ ತತ್ತಿ ಸಾರು ಹಾಕೊಂಡು ಉಣ್ ಬಾ ಅಮ್ಮ. ಹಾಂ ಇಲ್ಲಿ ಬಾ, ಉಣ್ ಬಾ, ಸ್ವಲ್ಪ ಉಣ್ ಬಾ.
ತಿಂದು ಹಾಕ್ತಂಬ ಅಲ್ವಾ?
ಯಾರಿಪ್ಪ ಮಸ್ತಾಗಿ ರೆಸಿಪಿ ಮಾಡ್ತೀನಿ ತಡಿ ಬಂದು ಹೇಳಂಗಿಲ್ಲ ಅಂತೇಳಿ ಅದು ಮಾಡಕ್ಕೆ ಎದದ್ರಿ ಪಾಪಕ್ಕೆ. ಅಷ್ಟೊತ್ತಿಗೆ ಅವರು ಅಡುಗೆ ತೊಗೊಂಬಂದ್ರಿ, ಮತ್ತು ಅವ್ರ ಜೋಡಿ ಮಾತಾಡ್ಕೊಂತ ಅವನ್ನೆಲ್ಲ ತೆಗೆಯೋದು ಅವ್ನು ತೊಳ್ಕೊಡೋದು ಮಾಡಿದ್ವಿ ರೀ. ಹಾಗಾಗಿ ಆಕೆ ಎಗ್ ರೈಸ್ ಮಾಡಕ್ಕೆ ಕೂತ್ಕೊಂಡ್ಬಿಟ್ಟದ್ಲಾಗಲಿ, ಅದಕ್ಕೆ ಹಂಗಾಗಿ ಅದು ರೆಸಿಪಿ ತೊಗೊಳಕ್ಕೆ ಆಗಲಿಲ್ಲ ರೀ ನನಗೆ. ಇರ್ಲಿ, ನಮ್ಮ ಆರಿಫ ಮಾಡೋಂಥ ರೆಸಿಪಿ ಮಸ್ತಾಗಿರತ್ತೆ ರೀ. ಇನ್ನೊಂದ್ಸಲ ನೆಕ್ಸ್ಟ್ ತೊಗೊತೀನಿ ರೀ ನಾನು, ತೊಗೊಂಡು ನಿಮ್ಗೆ ಎಲ್ಲರ ಜೋಡಿ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇವಾಗ ನಮ್ದು ಎಲ್ಲರದು ಊಟ ಆತ್ರಿ. ಈ ಮನ್ಗ ಹೋಗ್ಬೇಕು ಅಂತ ಹೇಳಿದ್ರೆ ಇವೆಲ್ಲ ಹೊಸ ಅರ್ಬಿ ಏನದವೆಲ್ಲ ತೆಗ್ದಿಟ್ಟ ಹೋಗ್ಬೇಕು ನಾವು. ಇಲ್ಲ ತಂದ್ರೆ ಇಡ್ಲಿ ಕಡಿತಾವ್ರಿಪ್ಪ, ನಮ್ಮ ಹಳೆ ಅರ್ಬಿ ಎಲ್ಲ ಕಡ್ದ್ಬಿಟ್ಟವ್ರಿ ಇಲ್ಲಿ ರೀ, ಅಷ್ಟು ಇಲ್ಲಿ ಆಗ್ಬಿಟ್ಟವ್ರಿ. ಇವೊಂದು ಸ್ವಲ್ಪ ಕಟ್ಟಿ ಇವಾಗ ತಿಲಿಟ್ಟು ಹೋಗನ್ರಿ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ನನ್ನ ವಿಡಿಯೋ ಯಾರು ನೋಡಾಕತ್ತೀರಿ ಸ್ಕಿಪ್ ಮಾಡದೆ ನೋಡ್ರಿ, ಲೈಕ್ ಕೊಡೋದಂತ ಮರ್ಯಾಕ ನಾವು ಹೋಗ್ಬೇಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ blog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.